ಆತ್ಮೀಯರೇ, ಸಮನ್ವಯ ಶಿಕ್ಷಕರ ಸಂಘ ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಓರ್ವ ಹಿರಿಯ ನಿವೃತ್ತ ಶಿಕ್ಷಕರ ಮನೆಗೆ ಹೋಗಿ ಅವರನ್ನು ಗೌರವಿಸುವಂಥ ಕಾರ್ಯಕ್ರಮವನ್ನು ಕಳೆದ ಹಲವು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷ ಅವರನ್ನು ಗೌರವಿಸಿ ಒಂದು ಸಣ್ಣ ರಿಪೋರ್ಟನ್ನು ಮಾಡ್ತಾ ಇದ್ವಿ. ಆದರೆ ಈ ಬಾರಿ ವಿಶಿಷ್ಟವಾಗಿ ಅದನ್ನು ಒಂದು ವಿಡಿಯೋ ಮಾಡೋದ್ರ ಮೂಲಕ ನಿಮಗೆ ತಲುಪಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ, ಬೆಂಬಲ ಸದಾ ಇರಲಿ. ಸಮನ್ವಯ ಶಿಕ್ಷಕರ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ನಾವು ಇವತ್ತು ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು ಕಾವಳಕಟ್ಟೆಯಲ್ಲಿ ಸೇರಿದ್ದೇವೆ. ಇವತ್ತು ಸೇರಿರುವಂತಹ ಉದ್ದೇಶ ಏನು ಮತ್ತು ನಾವು ಇವತ್ತು ಯಾರನ್ನು ಭೇಟಿ ಮಾಡ್ತೇವೆ ಎನ್ನುವುದರ ಬಗ್ಗೆ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾಗಿರುವಂತಹ ಅಕ್ಬರ್ ಅಲಿ ಅವರಿದ್ದಾರೆ. ಏನು ಸರ್, ಏನು ಈ ದಿವಸದ ವಿಶೇಷತೆ ಮತ್ತು ಯಾರನ್ನ ಭೇಟಿ ಮಾಡಲಿಕ್ಕೆ ನಾವು ಇವತ್ತು ಬಂದಿದ್ದೇವೆ?
ನಮ್ಮ ಸಮನ್ವಯ ಶಿಕ್ಷಕರ ಸಂಘ ಕಳೆದ 13 ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಸಂಘದ ಹಾಗೆ ಕರ್ತವ್ಯ ಮಾಡ್ತಾ ಇದೆ. ನಮ್ಮ ಒಂದು ಸಂಘದ ಹಿಂದಿನ ಸಂಪ್ರದಾಯ ಪ್ರಕಾರ ಕಳೆದ 4 ವರ್ಷಗಳಿಂದ ನಾವು ನಮ್ಮ ಈ ಒಂದು ಜಿಲ್ಲೆಯಲ್ಲಿ ಸೇವೆಯನ್ನು ಮಾಡಿದಂತಹ ಹಿರಿಯ ಶಿಕ್ಷಕ ಅಥವಾ ಶಿಕ್ಷಕಿಯರನ್ನ ಅವರ ಸ್ವಗೃಹಕ್ಕೆ ಹೋಗಿ ಅವರನ್ನ ಭೇಟಿ ಮಾಡಿ ಅವರಿಂದ ಗೌರವ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ವರ್ಷ ವರ್ಷ ಕೂಡ ಈ ಸೆಪ್ಟೆಂಬರ್ 5 ಶಿಕ್ಷಕ ದಿನಾಚರಣೆ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಈ ವರ್ಷ ನಮ್ಮ ಕಾವಳಕಟ್ಟೆ ಇಲ್ಲಿ ವಾಸದಲ್ಲಿರುವಂತಹ ಉರ್ವಾಲು ಈ ಖಾಸಗಿ ಅನುದಾನಿತ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಂತಹ ಕಮರುನ್ನಿಸ ಮೇಡಮ್ ಅವರ ನಿವಾಸಕ್ಕೆ ನಾವು ಬಂದಿದ್ದೇವೆ. ಅವರನ್ನು ನಾವಿವತ್ತು ಸಮನ್ವಯದ ಶಿಕ್ಷಕರೆಲ್ಲರೂ ಸೇರಿಕೊಂಡು ಗೌರವಿಸುವಂಥ ಕಾರ್ಯಕ್ರಮದಲ್ಲಿ ನಾವಿಲ್ಲಿ ಒಟ್ಟು ಸೇರಿದ್ದೇವೆ. ನಮ್ಮ ಜೊತೆ ನಮ್ಮ ಸಮನ್ವಯದ ಹಿರಿಯ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂತಹ BM ತುಂಬೆ ಸರ್ ಇದ್ದಾರೆ. ಹಾಗೆ ರಜಾಕ್ ಸರ್ ಅನಂತಾಡಿ ಅವರು ಕೂಡ ಇದ್ದಾರೆ. ಹಾಗೆ ನಮ್ಮ ಜೊತೆ ನಿಕಟಪೂರ್ವ ಅಧ್ಯಕ್ಷ ಆಗಿರ್ತಕ್ಕಂತಹ ಅಬ್ದುಲ್ ಮಜೀದ್ ನಮ್ಮೊಟ್ಟಿಗೆ ಸರ್ ಇದ್ದಾರೆ. ಹಾಗೆ ನಮ್ಮೆಲ್ಲ ಸ್ನೇಹಿತರೊಟ್ಟಿಗೆ ನಾವಿವತ್ತು ಇಲ್ಲಿ ಸೇರಿದ್ದೇವೆ ಸರ್.
ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಶಿಕ್ಷಕರನ್ನ ಗೌರವಿಸುವಂತಹ ಕಾರ್ಯಕ್ರಮಗಳು ಹಲವು ಕಡೆ ನಡೀತಾ ಇದೆ. ಅದು ವೇದಿಕೆಗಳಲ್ಲಿ ಗೌರವಿಸುವಂತಹ ಕಾರ್ಯಕ್ರಮ ನಡೆಯುವಂಥದ್ದು. ಬಟ್ ಸಮನ್ವಯ ಶಿಕ್ಷಕರ ಸಂಘ ಅವರ ಮನೆಗೆ ಹೋಗಿ ಹಿರಿಯ ಶಿಕ್ಷಕರನ್ನು ಗೌರವಿಸುವಂತಹ ಕಾರ್ಯಕ್ರಮವನ್ನ ಬಹಳ ವರ್ಷಗಳಿಂದ ನಡೆಸ್ತಾ ಬರ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಸಮನ್ವಯ ಶಿಕ್ಷಕರ ಸಂಘದ ಮಾಜಿ ಜಿಲ್ಲಾಧ್ಯಕ್ಷರಾಗಿರುವಂತಹ BM ತುಂಬೆ ಅವರು ಕೊಡ್ಲಿಕ್ಕಿದ್ದಾರೆ. ಏನು ಸರ್ ಇದು ಅವರ ಸ್ವಗೃಹಕ್ಕೆ ಹೋಗಿ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ?
ಸನ್ಮಾನ ಎನ್ನುವಂಥದ್ದು ಒಬ್ಬ ವ್ಯಕ್ತಿಗೆ ಅತ್ಯಂತ ಅಮೂಲ್ಯವಾದಂತಹ ಒಂದು ವಿಚಾರವಾಗಿರ್ತದೆ. ಅದರಲ್ಲೂ ಕೂಡ ನಮ್ಮ ಶಿಕ್ಷಕ ಸಮುದಾಯಕ್ಕೆ, ಶಿಕ್ಷಕರಿಗೆ ಸಿಗುವಂಥ ಒಂದು ಉತ್ತಮವಾದಂಥ ಒಂದು ಪ್ರೋತ್ಸಾಹ ಕೂಡ ಆಗಿರ್ತದೆ. ಆ ದಿಕ್ಕಿನಲ್ಲಿ ನಾವು ಸಮನ್ವಯ ಶಿಕ್ಷಕರ ಸಂಘ ಒಂದು ಯೋಜನೆಯನ್ನು ಮಾಡಿ ನಮ್ಮಲ್ಲಿ ನಿವೃತ್ತರಾದಂತಹ ಹಿರಿಯ ಶಿಕ್ಷಕರನ್ನು ಅವರ ಸ್ವಗೃಹಕ್ಕೆ ಹೋಗಿ ಒಂದು ಸನ್ಮಾನ ಮಾಡುವಂಥದ್ದನ್ನು ನಾವು ಸಂಪ್ರದಾಯವಾಗಿ ಇಟ್ಟುಕೊಂಡಿದ್ದೇವೆ. ಉದ್ದೇಶ ಇಷ್ಟೇ, ಅವರಿಗೆ ತುಂಬ ರೀಚ್ ಆಗುವ ರೀತಿಯಲ್ಲಿ, ತುಂಬ ಹತ್ತಿರದಲ್ಲಿ ಆ ಒಂದು ಸನ್ಮಾನ ಅವರಿಗೆ ಸಿಗಬೇಕು ಎನ್ನುವಂಥದ್ದು ಮತ್ತು ಅವರ ಏನು ದಿನಚರಿಗಳುಂಟು ಅಥವಾ ಅವರು ಹೇಗಿರ್ತಾರೆ, ಅವರ ಆರೋಗ್ಯದ ಬಗ್ಗೆ ಎಲ್ಲ ಒಂದು ಕಾಳಜಿಯನ್ನು ಇಟ್ಕೊಂಡು ಅವರ ಬಗ್ಗೆ ಮಾತಾಡಿಕೊಂಡು ಅವರಿಗೆ ಒಂದು ಸನ್ಮಾನ ಮಾಡೋದ್ರಲ್ಲಿ ಒಂದು ಅರ್ಥಪೂರ್ಣ ಸನ್ಮಾನ ಆಗ್ತದೆ ಎನ್ನುವಂಥ ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸಮನ್ವಯ ಶಿಕ್ಷಕರ ಸಂಘ ದಕ್ಷಿಣ ಕನ್ನಡ ಇದರ ವತಿಯಿಂದ ನಾವು ಇವತ್ತು ನಮ್ಮ ಸಂಘದ ಹಿಂದಿನ ಒಂದು ಕಾರ್ಯಕ್ರಮದ ಹಾಗೆ ನಿವೃತ್ತ ಹಿರಿಯ ಶಿಕ್ಷಕರನ್ನ ಅವರ ಮನೆಗೆ ಹೋಗಿ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಕಾವಲ್ಕಟ್ಟೆಯಲ್ಲಿ ವಾಸ್ತವ್ಯದಲ್ಲಿರುವಂತಹ ಕಮರುನ್ನಿಸ ಮೇಡಮ್, ಅನುದಾನಿತ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆ ಉರುವಾಲು, ಈ ಶಾಲೆ ಬೆಳ್ತಂಗಡಿ ತಾಲೂಕಲ್ಲಿ ನಿವೃತ್ತಿಯಾಗಿ ಇದೀಗ 6 ವರ್ಷಗಳ ನಿವೃತ್ತಿ ಜೀವನದಲ್ಲಿ ಮನೆಯಲ್ಲೇ ಇರುವಂತಹ ಕಮರುನ್ನಿಸ ಮೇಡಮ್ ಅವರನ್ನು ನಾವು ಗೌರವಿಸಲಿಕ್ಕೆ ಅವರ ಮನೆಗೆ ಬಂದಿದ್ದೇವೆ. ಎಲ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಮೇಡಮ್ ಅವರ ಪರಿಚಯವನ್ನು ಅವರ ಮಾತಿನ ಮುಖಾಂತರ ಕೇಳಲಿಕ್ಕೆ ನಾವಿಲ್ಲಿಗೆ ಬಂದು ಸೇರಿಕೊಂಡಿದ್ದೇವೆ. ಮೇಡಮ್ ಅವರೇ, ನಿಮ್ಮ ಒಂದು ಬಾಲ್ಯ ಹಾಗೆ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಒಂದೆರಡು ಮಾಹಿತಿ ಕೊಡಬೇಕು.
ಆಯ್ತು. ನಾನು ಬಾಮಿಲದಲ್ಲಿ ಶೇಖ್ ಮಹಮೂದ್ ಸಾಹೇಬ್ ಮತ್ತು ಸಲ್ಮಾ ಬಿ ಅವರ ನಾಲ್ಕನೇ ಪುತ್ರಿಯಾಗಿ ಜನಿಸಿದ ಅವಳು 2-3 ವರ್ಷ ಬಾಮಿಲದಲ್ಲಿದ್ದು, ತದನಂತರ ನಮ್ಮ ತಂದೆಯವರು ಇಲ್ಲಿ ಪಳ್ಳಿಯಲ್ಲಿ ಇಮಾಮ್ ಆಗಿ ಕೆಲಸ ಮಾಡ್ತಿದ್ದರು. ಆದ ಕಾರಣ ಕಾವಲುಗಟ್ಟೆಯಲ್ಲಿ ಬಂದು ನಾನು ನನ್ನ
ಮೇಡಮ್ ಅವರು ಮಾತಾಡ್ತಾ ಮಾತಾಡ್ತಾ ನಮ್ಮನ್ನೆಲ್ಲ ಸುಮಾರು 40 ವರ್ಷಗಳ ಹಿಂದಕ್ಕೆ ಕರ್ಕೊಂಡು ಹೋದರು. ಅವರು ಹೇಳೋ ಪ್ರಕಾರ ಅವರ ಬಾಲ್ಯ ಬಹಳ ಬಡತನದಿಂದ ಕೂಡಿತ್ತು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ ಬಳಿಕ ಅವರಿಗೆ ಪ್ರೌಢ ಶಿಕ್ಷಣಕ್ಕಾಗಿ ಶಾಲೆಗೆ ಹೋಗುವ ಅವಕಾಶ ಇರಲಿಲ್ಲ. ಹಾಗಾಗಿ SSLCಯನ್ನು ಪ್ರೈವೇಟಾಗಿ ಬರೀಬೇಕಾದಂತಹ ಒಂದು ಸಂದರ್ಭ ಅವರಿಗೆ ಒದಗಿ ಬಂತು. ತನ್ನ ಮೊದಲನೇ ಪ್ರಯತ್ನದಲ್ಲಿ 5 ಪರೀಕ್ಷೆಗಳನ್ನು ಪಾಸ್ ಮಾಡಿಕೊಂಡರು. ಆಮೇಲೆ ಮುಂದಿನ ವರ್ಷಗಳಲ್ಲಿ ಉಳಿದ ಸಬ್ಜೆಕ್ಟ್ಗಳನ್ನು ಪಾಸ್ ಮಾಡಿಕೊಂಡು SSLCಯನ್ನು ಪೂರ್ಣಗೊಳಿಸಿದರು. ಹೀಗೆ ಅವರ ಪ್ರೌಢ ಶಿಕ್ಷಣ ಮುಗಿಯುವಾಗ ಅವರಿಗೆ ಸುಮಾರು 19 ವರ್ಷ ಆಗಿತ್ತು. ಅದೇ ವರ್ಷದಲ್ಲಿ ಅವರ ಮದುವೆ ಆಗ್ತದೆ. ಮದುವೆಯಾದ ಬಳಿಕ ಅವರ ಗಂಡ ಶಿಕ್ಷಣಕ್ಕೆ ಒಳ್ಳೆಯ ಪ್ರೋತ್ಸಾಹವನ್ನು ಕೊಡ್ತಾರೆ. ಮದುವೆಯಾದ ತಕ್ಷಣ ಅವರನ್ನು ಮಂಗಳೂರಿನ ರೋಸಾ ಮಿಸ್ತಿಕಾ ಶಿಕ್ಷಕಿಯರ ತರಬೇತಿ ಕಾಲೇಜಿಗೆ ಅವರನ್ನು ಸೇರಿಸ್ತಾರೆ.
ಅಲ್ಲಿ ಅವರು ಕಲಿತಾ ಇರಬೇಕಾದ್ರೇ ಅವರಿಗೆ ಮೊದಲನೆಯ ಮಗು ಆಗ್ತದೆ. ತಮ್ಮ ತರಬೇತಿಯ ಸಮಯದಲ್ಲಿ ಡ್ರಾಯಿಂಗ್ ಪರೀಕ್ಷೆಗೆ ತಮ್ಮ 29ನೇ ದಿವಸದ ಬಾಣಂತಿಯಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಡ್ರಾಯಿಂಗ್ ಪರೀಕ್ಷೆಗೆ ಆ ಕಾಲೇಜಿಗೆ ಹೋಗಿ ಪರೀಕ್ಷೆ ಬರೆದದನ್ನು ಬಹಳ ಭಾವುಕವಾಗಿ ನೆನಪಿಸ್ಕೊಳ್ತಾರೆ. ತಮ್ಮ ತರಬೇತಿಯ ಬಳಿಕ 6 ವರ್ಷಗಳ ಕಾಲ ಅತಿಥಿ ಶಿಕ್ಷಕಿಯಾಗಿ, 27 ವರ್ಷಗಳ ಕಾಲ ಇನ್ ಸರ್ವಿಸ್ ಟೀಚರ್ ಆಗಿ ಅವರು ಕೆಲಸ ಮಾಡ್ತಾರೆ. ಅವರು ಬಂಟ್ವಾಳ, ಬೆಳ್ತಂಗಡಿ, ಕಾವಳಕಟ್ಟೆ ಈ 3 ಶಾಲೆಗಳಲ್ಲಿ ಸುಮಾರು 27 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾರೆ.
ಅದೇ ರೀತಿ ನನಗೆ 5 ಸಬ್ಜೆಕ್ಟ್ಗಳನ್ನು ಪಾಸ್ ಆಗುವ ಒಂದು ಸಬ್ಜೆಕ್ಟ್ ಫೇಲ್ ಆಯ್ತಲ್ಲ ಅಂತ ನನಗೆ ಬಹಳ ಫೀಲ್ ಆಯಿತು. ಆದರೂ ನಾನು ಏನು ಮಾಡಿದೆ, ನನ್ನ ಇವರು ಗುರುಗಳು ಹೇಳಿದರು, ನನ್ನ ತಂದೆ ಸಹ ಹೇಳಿದರು, ಶಾಲೆಗೆ ಕಲ್ತವರು ಫೇಲ್ ಆಗ್ತಾರೆ, ನೀನು ಯಾಕೆ ಹೀಗೆ ಮಾಡ್ತಿ, ಈಗ ಒಂದು ಸಬ್ಜೆಕ್ಟ್ ಅಲ್ಲ, ಮ್ಯಾಥ್ಸ್ ಒಂದೇ, ಅದನ್ನು ನೀನು ಹೇಗೂ ಪಾಸ್ ಮಾಡಿಕೊಳ್ಬೋದು, ಇನ್ನೊಂದು ಸಲ ಪರೀಕ್ಷೆ ಕಟ್ಟ. ಅವಳು ಮಗಳು ತಬಸ್ಸು ಅವಳು ಮತ್ತು ಇವನು ಮಕ್ಕಳನ್ನು ತಕೊಂಡು ಮಡಿಲಲ್ಲಿ ಹಾಕಿಕೊಂಡು ನಾನು ಶಿಕ್ಷಕ ತರಬೇತಿಯನ್ನು ಪಡೆದೆ. ಅದು ಟೀಚಿಂಗ್ಗೆ ಹೋಗಬೇಕು. 29 ದಿವಸದ ಬಾಣಂತಿ ಟ್ರೈನಿಂಗ್, ಇದು ಡ್ರಾಯಿಂಗ್ ಕ್ಲಾಸಿಗೆ ಆಗ ಕಂಪಲ್ಸರಿ ಹೋಗಲೇಬೇಕು. ಅದಕ್ಕೂ ಹೋದೆ, 29 ದಿನದ ಬಾಣಂತಿ ಹೋಗಿ ಅದ ನಂತರ ಶಿಕ್ಷಕರ ತರಬೇತಿ ನಂದು ಪೂರ್ಣ ಆಯಿತು. ಉತ್ತಮ ಅಂಕಗಳು ಸಹ ನನಗೆ ಬಂದವು. ನನಗೆ.